ಹದಿನೆಂಟನೇ ಲೋಕಸಭಾ ಚುನಾವಣೆ ಫಲಿತಾಂಶ ಬಹುತೇಕ ಮತಗಟ್ಟೆ ಸಮೀಕ್ಷೆ ಭವಿಷ್ಯದ ವಿಷಯವಾಗಿದ್ದು, ಅಚ್ಚರಿಯ ಫಲಿತಾಂಶ ಬಂದಿದೆ. ಸರ್ಕಾರ ರಚನೆಗೆ ಮತ್ತೊಂದು ಮೈತ್ರಿಕೂಟಕ್ಕೆ ಮಣೆ ಹಾಕಬೇಕಾದ ಅನಿವಾರ್ಯತೆ ಎದುರಾಗಿದೆ. ಆದರೆ ಸರ್ಕಾರ ರಚನೆಯ ವಿಶ್ವಾಸ ವ್ಯಕ್ತಪಡಿಸಿರುವ ಪ್ರಧಾನಿ ಮೋದಿ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಪ್ರಮಾಣ ವಚನ ಸ್ವೀಕರಿಸುವುದು ನಿಶ್ಚಿತ ಎಂಬ ವಿಶ್ವಾಸವನ್ನು ಮೈತ್ರಿಕೂಟ ಹೊಂದಿದೆ. ಕಾಂಗ್ರೆಸ್ ಮೈತ್ರಿಕೂಟವೂ ಸಹ ನಾವು ಸರ್ಕಾರ ರಚನೆ ಮಾಡೇ ತೀರುತ್ತೇವೆ ಎಂಬ ವಿಶ್ವಾಸವನ್ನು ಕೂಡ ವ್ಯಕ್ತಪಡಿಸುತ್ತಿವೆ.
In this election, I am extremely proud of the people of India. I am extremely proud of the people who have resisted this onslaught on the Constitution. और अंत में मैं आपको कह दूं कि इसको बचाने का काम एंड this
ये उनकी राजनैतिक और नैतिक हार है। जो व्यक्ति बार बार अपने नाम से ही हर जगह वोट मांगते थे, उनकी ये बहुत बड़ी हार है और नैतिक दृष्टि से ये तो उनको बहुत बड़ा नुकसान हुआ है।
ತೆರೆಮರೆಯಲ್ಲಿ ಎರಡೂ ರಾಷ್ಟ್ರೀಯ ಪಕ್ಷಗಳು ಅಧಿಕಾರ ಹಿಡಿಯಲು ನಿತೀಶ್ ಹಾಗೂ ನಾಯ್ಡು ಅವರಿಗೆ ವಿಶೇಷ ಸ್ಥಾನಮಾನ, ಉಪ ಪ್ರಧಾನಿ ಪಟ್ಟ ಹೀಗೆ ಅನೇಕ ರಾಜಕೀಯ ಲಾಭಗಳನ್ನು ಇಬ್ಬರು ನಾಯಕರಿಗೆ ಬಿಜೆಪಿ ಹಾಗೂ ಕಾಂಗ್ರೆಸ್ ಮೈತ್ರಿಕೂಟವು ಆಫರ್ ನೀಡುತ್ತಿವೆ. ಇದರ ಮಧ್ಯೆ ದೇಶದ ಪ್ರಧಾನಿ ಯಾರಾಗುತ್ತಾರೋ ಎಂಬ ಕುತೂಹಲ ರಾಜಕೀಯ ಚದುರಂಗದ ಹಾವು ಏಣಿ ಆಟ ಕುತೂಹಲವನ್ನ ಕೆರಳಿಸುತ್ತಿವೆ. ಅನೇಕ ಮಾಧ್ಯಮ ಹಾಗೂ ಸೋಷಿಯಲ್ ಮೀಡಿಯಾಗಳಲ್ಲಿ ಮೋದಿ ಪ್ರಧಾನಿಯಾಗುವುದು ಕಷ್ಟ ಎಂಬ ಮಾತುಗಳು ಕೇಳಿಬರ್ತಿವೆ. ಇದು ಎಷ್ಟರ ಮಟ್ಟಿಗೆ ಸತ್ಯ ಹಾಗೂ ಅಸತ್ಯ ಎಂಬುದರ ಬಗ್ಗೆ ಯಾವ ರಾಜಕೀಯ ಲೆಕ್ಕಾಚಾರ ಇದೆ ಎಂಬುದನ್ನು ತಿಳಿಸ್ತಾ ಹೋಗ್ತೀವಿ. ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗುವುದು ಮೋದಿ ನಿಶ್ಚಿತ, ಆದರೆ ಪರಿಪೂರ್ಣ ಆಡಳಿತದ ಹಿಡಿತ ಸಾಧಿಸುವುದು ಅಸಾಧ್ಯವಾಗಿದೆ. ಈ ಹಿಂದೆ ಹತ್ತು ವರ್ಷ ಆಡಳಿತದ ಏಕಚಕ್ರಾಧಿಪತಿ ಮಾಡಿದ ರೀತಿ ಈ ಐದು ವರ್ಷ ಮಾಡಲು ಅಸಾಧ್ಯ. ಮೈತ್ರಿ ಪಾಲನೆ ಮಾಡಬೇಕಾದ ಅನಿವಾರ್ಯತೆ ಬಿಜೆಪಿಗೆ ಇದೆ. ನಿತೀಶ್ ಕುಮಾರ್ ನೇತೃತ್ವದ ಸಂಯುಕ್ತ ಜನತಾದಳದ ಜೆಡಿಯು ಹಾಗೂ ಚಂದ್ರಬಾಬು ನೇತೃತ್ವದ ಟಿಡಿಪಿ ಬೆಂಬಲವೂ ಅಗತ್ಯವಾಗಿದೆ. ರಾಷ್ಟ್ರ ಮಟ್ಟದ ರಾಜಕೀಯದಲ್ಲಿ ದಿಢೀರನೆ ನಿತೀಶ್ ಕುಮಾರ್ ಹಾಗೂ ಚಂದ್ರಬಾಬು ಕಿಂಗ್ ಮೇಕರ್ ಆಗಿದ್ದಾರೆ. ಹೀಗಾಗಿ ಮತ್ತೆ ಮೈತ್ರಿ ಯುಗ ಆರಂಭ ಆದಂತಾಗಿದೆ.
ಈ ಬಾರಿ ಪರಿಸ್ಥಿತಿ ಬದಲಾಗಿದೆ. ಮೈತ್ರಿ ಪಕ್ಷಗಳ ಮರ್ಜಿ ಕಾಯಬೇಕಾಗಿದೆ. ಕಳೆದ ಬಾರಿ ಚುನಾವಣೆಯಲ್ಲಿ ಐವತ್ತೆರಡು ಸ್ಥಾನ ಗಳಿಸುವಷ್ಟರಲ್ಲಿ ಸಫಲವಾಗಿದೆ. ಕಾಂಗ್ರೆಸ್ ಪಕ್ಷವು ಈ ಬಾರಿ ಶತಕದ ಸನಿಹದಲ್ಲಿದೆ. ಇತರೆ ಪ್ರಾದೇಶಿಕ ಪಕ್ಷಗಳ ಜೊತೆ ಮೈತ್ರಿ ಮಾಡಿಕೊಂಡು ನಾನು ಸರ್ಕಾರ ರಚಿಸುತ್ತೇನೆ ಎನ್ನುತ್ತಿವೆ. ಇದು ಕಾಂಗ್ರೆಸ್ ಪಾಳಯಕ್ಕೆ ಅಷ್ಟು ಸುಲಭದ ಕೆಲಸವಲ್ಲ. ಪವಾಡ ನಡೆದರೆ ಮಾತ್ರ ಸಾಧ್ಯ. ಸಾಧ್ಯವಾದರೂ ಸಹ ಆಡಳಿತ ನಡೆಸುವುದು ಅಷ್ಟು ಸುಲಭದ ಮಾತಲ್ಲ. ಅನೇಕ ಮುಖಂಡರು ಪ್ರಾದೇಶಿಕ ಪಕ್ಷಗಳಲ್ಲಿ ಹಿಡಿತವಿದೆ. ಮಮತಾ ಬ್ಯಾನರ್ಜಿ, ಅರವಿಂದ್ ಕೇಜ್ರಿವಾಲ್, ಶಿವಸೇನೆಯ ಉದ್ಧವ್ ಠಾಕ್ರೆ, ಅಖಿಲೇಶ್ ಯಾದವ್, ರಾಹುಲ್ ಗಾಂಧಿ ಇನ್ನು ಅನೇಕ ಮುಖಂಡರ ಪೈಪೋಟಿ ಹೆಚ್ಚಾಗಿ ಕಂಡುಬರುತ್ತಿದೆ. ಈ ಎಲ್ಲ ಅಸಮಾಧಾನವನ್ನು ನೀಗಿಸಿ ಕಾಂಗ್ರೆಸ್ ಮೈತ್ರಿಕೂಟ ಅಧಿಕಾರ ಹಿಡಿಯುವುದು ಅಷ್ಟು ಸುಲಭದ ಮಾತಲ್ಲ. ಮೋದಿಯ ಎದೆಗಾರಿಕೆ ಹಾಗೂ ಚಾಣಾಕ್ಷತೆಯ ಮುಂದೆ ಕಾಂಗ್ರೆಸ್ ಮೈತ್ರಿಕೂಟ ಅಧಿಕಾರ ಹಿಡಿಯುವುದು ಅಷ್ಟು ಸುಲಭದ ಮಾತಲ್ಲ ಎಂಬುದು ರಾಜಕೀಯ ಲೆಕ್ಕಾಚಾರವಾಗಿದೆ. ಬಿಜೆಪಿಯ ಮೈತ್ರಿಕೂಟವು ಬಿಜೆಪಿಗೆ ಬೆಂಬಲ ನೀಡುವುದು ನಿಶ್ಚಿತ. ಕಾರಣ ಇಷ್ಟೇ, ನಿತೀಶ್ ಕುಮಾರ್ ಅವರಿಗೆ ಬಿಹಾರದ ಆಡಳಿತದ ವ್ಯವಸ್ಥೆ ಮೇಲೆ ಹಿಡಿತ ಹಾಗೂ ಚಂದ್ರಬಾಬು ನಾಯ್ಡು ಅವರಿಗೆ ಆಂಧ್ರ ಪ್ರದೇಶದ ಮೇಲೆ ರಾಜಕೀಯ ಹಿಡಿತ ಸಾಧಿಸಬೇಕಾಗಿರುವ ಅನಿವಾರ್ಯತೆ ಇಬ್ಬರು ನಾಯಕರಿಗೆ ಇದೆ. ಮೈತ್ರಿ ಪಾಲನೆ ಮಾಡದಿದ್ದರೆ ಜನ ಆದೇಶ ವಿರೋಧ ಕಟ್ಟಿಕೊಂಡಂತೆ ಲೆಕ್ಕ. ಕಾಂಗ್ರೆಸ್ ಮೈತ್ರಿಕೂಟಕ್ಕಿಂತ ಬಿಜೆಪಿ ಮೈತ್ರಿಕೂಟವೇ ಉತ್ತಮ ಎಂಬ ಭಾವನೆ ಅವರಲ್ಲಿದೆ. ಕಾರಣ ಹೇಳೋದಾದ್ರೆ, ಕಾಂಗ್ರೆಸ್ ಮೈತ್ರಿಕೂಟದಲ್ಲಿ ಅನೇಕ ನಾಯಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಬೇಕಾಗಿದೆ. ಆದರೆ ಬಿಜೆಪಿಯಲ್ಲಿ ಆ ಪರಿಸ್ಥಿತಿ ಇಲ್ಲ. ಮೋದಿ ಅವರ ವಿಶ್ವಾಸ ಪಡೆದರೆ ಉತ್ತಮ ಆಡಳಿತದ ಜೊತೆಗೆ ತಮ್ಮ ರಾಜ್ಯಗಳಿಗೆ ವಿಶೇಷ ಸ್ಥಾನಮಾನ ಹಾಗೂ ಕೇಂದ್ರದಲ್ಲಿ ಉತ್ತಮವಾದಂತಹ ಆಡಳಿತ ಹಿಡಿತವನ್ನ ಹಿಡಿದುಕೊಳ್ಳುವ ಅವಕಾಶ ಒದಗುತ್ತದೆ ಎಂಬ ರಾಜಕೀಯ ಲೆಕ್ಕಾಚಾರ ಹಾಕಿಕೊಂಡಿದ್ದಾರೆ ಈ ಇಬ್ಬರು ನಾಯಕರು. ಒಟ್ಟಾರೆ ಹೇಳಬೇಕಂದ್ರೆ ಕೇಂದ್ರದಲ್ಲಿ ಮೋದಿ ಮತ್ತೊಮ್ಮೆ ಅಧಿಕಾರ ಸ್ವೀಕರಿಸುವುದು ನಿಶ್ಚಿತ. ರಾಹುಲ್ ಗಾಂಧಿ ಅವರ ಪ್ರಧಾನಿ ಕನಸು ಈ ಬಾರಿ ಕನಸಾಗಿ ಉಳಿಯುವ ಸಾಧ್ಯತೆ ಹೆಚ್ಚಳ. ದಶಕದ ನಂತರ ಮೈತ್ರಿ ಸರ್ಕಾರ, ಪ್ರಾದೇಶಿಕ ಪಕ್ಷಗಳಿಗೆ ಹೆಚ್ಚಿದ ಬೇಡಿಕೆ.
ಅಂಗೈನಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ಹಾಗೂ ಅನುಕ್ಷಣದ ಸುದ್ದಿಗಳಿಗಾಗಿ Chirayu Kannada TV ಸಬ್ಸ್ಕ್ರೈಬ್ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮ್ಮನ್ನು ಬೆಂಬಲಿಸೋಕೆ ಲೈಕ್ ಬಟನ್ ಒತ್ತಿ.